ಪಿ ಕೆ ನೋಡು, ಲೈಕ್ಗಳು ಇಲ್ಲ, ಜನನೂ ಇಲ್ಲ. ನಾನು ತೋರಿಸುತ್ತಿದ್ದೆ, ಇವಾಗ ಗೊತ್ತಾಯಿತು ನನಗೆ ನೀವು ಸ್ವಲ್ಪ ಮೆಂಟಲ್ ಅಂತ. ಇರುವ ಜಾಗವನ್ನೇ ಮರೆತೇನೋ ನನಗಂತೂ ಗೊತ್ತಿಲ್ಲ. <laughs> ಮರೆತಿವಿ ಮರೆತಿರುವಿರೇನೋ ನನಗಂತೂ ಗೊತ್ತಿಲ್ಲ. ಹೇಳ್ತೀ ಹೇಳ್ರಿ ಮತ್ತೆ, ಹೇಗಿದ್ದೀರಾ ನೀವು ಪಿ ಕೆ? ನಾನು ಹುಟ್ಟಿದ್ದು ಅಮೇರಿಕದಲ್ಲಿ ಪಿ ಕೆ. ಓಹೋ, ಚೀ, ಮೆಂಟಲ್ ಜೊತೆ ಮಾತಾಡ್ಕೊಂಡು ನನ್ನ ಟೈಮ್ ಎಲ್ಲ ವೇಸ್ಟ್ ಆಯಿತು. ಎನ್ ಕೆ ಲೈಟ್ ಮೆಂಟಲ್ ಅಂತೆ, ಯಾಕೆ ಹೇಳಿಲ್ಲ? Power plus, I am super. ನೀವು? ನನಗೆ ಗೊತ್ತಿಲ್ಲಪ್ಪ. ಊಟ ಮಾಡಿದ್ರ ಪಿ ಕೆ? ಪಿ ಕೆ ಉಪವಾಸ ಅಂತೆ ಇವತ್ತು. ಲೈಟ್ ಹೌಸ್, ನೀವು ಅಮೇರಿಕಾದಲ್ಲಿ ಹುಟ್ಟಿದಲ್ವಾ, ಅದಕ್ಕೆ ಮೆಂಟಲ್ ಆಗಿದ್ದೀರಾ. ಪವರ್ ಪ್ಲಸ್ ಆಯಿತು, ನಿಮ್ದಾಯ್ತಾ? ಇನ್ನೊಂದು ಲೈಕ್ ಬೇಕಲ್ಲ, ಕೊಡಿಯಲ್ಲ. ಪವರ್ ಪ್ಲಸ್ ಆಯಿತು, ನಿಮ್ದಾಯ್ತಾ? ಹೈಡಲ್ಲಿರೋರು ಬನ್ನಿ, ಎಲ್ಲ ಮಾತಾಡಿ. On on on, thank you. Light ಮರಳ್ ಅಂದರೆ ಹುಚ್ಚ ಅಂತ. ಹೌದಾ? ಮೆಂಟಲ್ ಆಗಿದ್ದೀನಾ ಇಲ್ವಾ ಅಂತ ಹೆಂಗೆ ತಿಳ್ಕೊಳ್ಳೋದು ಪಿ ಕೆ? ಅಲ್ಲಿ ಪಕ್ಕಕ್ಕೆ ಯಾರು ಇದ್ದರೆ ಚೆನ್ನಾಗಿ ಹೊಡೀರಿ, ಅವರು ತಗೊಂಡೋಗಿ ಸೇರಿಸ್ತಾರೆ, ನೀವು ಮೆಂಟ್ಲು ಅಂತಲೂ ಗೊತ್ತಾಗತ್ತೆ. ಹುಚ್ಚ ಅಂದರೆ ಏನು ಪಿ ಕೆ? ಪಿ ಕೆ ಎಲ್ಲಿರಿ? ನಿಮ್ಮ ಲೈವ್? ಪಿ ಕೆ ಲೈವ್ ಇಲ್ಲ ಇವತ್ತು. ಓಕೆ, ಲೈವ್ ಎಂಡ್ ಮಾಡ್ಲಾ? ಬಾಯ್. ಇದ್ಯಾವುದು ಪವರ್ ಹೌಸ್ ಹೋಗಿ ಪವರ್ ಲೈಟ್ ಬಂತು.
ಅಯ್ಯೋ ದೇವ್ರೇ, ಲೈಟ್ ಹೌಸ್ ನಾನೇ ಹೇಳ್ತೀನಿ ಇಲ್ಲಿ ಅಲ್ವಾ, ನೀವು ಹುಚ್ಚ ಅಂತ. ಈಗ ನಿಮ್ಮ ಮಾತಲ್ಲೇ ಗೊತ್ತಾಗ್ತಾ ಇದೆ ನೀವು ಮೆಂಟಲ್ ಅಂತ. ಹುಚ್ಚ ಅಂದರೆ ಏನು, ಟ್ಯೂಬ್ಲೈಟ್ ಅಂದರೆ ಏನು ಹೇಳೋರಿಲ್ಲ, ಮೆಂಟಲ್ ಹೇಳೋರಿಗೆ mental. P K power power plus ಮಾತಾಡ್ತೀನಿ ಇರ್ರಿ. ರಾಹುಲ್ thank you ಲೈವಿಗೆ ಜಾಯ್ನ್ ಆಗಿದ್ದಕ್ಕೆ. ಲೈಕ್ ಕೊಡಿ ಅಲ್ಲ, ಒಟ್ಟಾಯ್ತಾ? ಲೈಕ್ ಡನ್ ಬಂದಿಲ್ಲ ಲೈಕು ರಾಹುಲ್. ಪಿ ಕೆ ರಾಹುಲ್, ನಿಮ್ಮ ಲೈಕ್ ಬಂದಿಲ್ವಲ್ಲ? ನೈನ್ಟೀನ್ ಲೈಕ್ ಅಷ್ಟೇ ಇದೆ. ಪವರ್ ಪ್ಲಸ್ ಅಂತ ಪಿ ಕೆ. ಎಲ್ಲರದ್ದು ಕಾಫಿ ಆಯಿತಾ? ರಾಹುಲ್ ಲೈಕ್ ಬಂದಿಲ್ಲ ನೋಡಿ. ಹೌದಾ? ಮತ್ತೆ ಇಲ್ಲಿ ಯಾರು ಹೇಳಿಲ್ಲ, ಯಾರು ನನಗೆ ಹೇಳಿಲ್ಲ ಅಲ್ಲ ಪಿ ಕೆ. ಲೈಟ್ ಹೌಸ್ ಮತ್ತೆ ಹಾಸ್ಪಿಟಲ್ಗೆ ಹೋಯ್ತಾ? ಮೆಂಟಲ್ ಹಾಸ್ಪಿಟಲ್ಗೆ ಹೋಯ್ತಾ? ಹೋಗಕ್ಕೆ ರೆಡಿಯಾಗಿದೆ. ಪವರ್ ಲೈಟ್ಗೆ ಪವರ್ ಕೊಡಲ್ಲ, ಪವರ್ ಪ್ಲಸ್ ಬಂತು. ಪವರ್ ಲೈಟ್ಗೆ ಪವರ್ ಕೊಡಲು ಪವರ್ ಪ್ಲಸ್ ಬಂತು. Okay P K, continue continue. Light ಹೌದಾ? ಯಾರು ಹೇಳಲೇ ಇಲ್ಲ, ಈಗ ನಾನು ಹೇಳ್ತಾ ಇದ್ದೀನಲ್ಲ ಕೇಳಿ. Bye all. Okay power bye. Power plus super live, thank you. ಕೊಡಿಯಲ್ಲ likes P K ಮಾ ಬಾಯ್ ರೀ. ಏನೂ ಆಗಿಲ್ವಾ? ಎಂಡ್ ಆಗಿಲ್ವಾ? ಅಯ್ಯೋ ಎಂಡ್ ಆಗಿಲ್ಲ ಮಾರ್ರೆ. Super support, thank you. ನಿಮ್ಮನ್ನು ನಾನು ಹೆಂಗೆ ನಂಬಲಿ? ಪವರ್ ಪ್ಲಸ್ ಬಾಯ್, ನಿಮ್ಮನ್ನು ನಾನು ಹೇಗೆ ನಂಬಲಿ? Light house P K live end ಮಾಡ್ತಾ ಇದ್ದೀನಿ ಆಯಿತಾ? ನಿದ್ದೆ ಬರ್ತಾ ಇದೆ. Power plus bye.